ನಮಸ್ಕಾರ ವೀಕ್ಷಕರೇ, ಸದ್ದಾಂ ಮಾಡಿದ ಪಾಪಕೃತ್ಯ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಬ್ಬ ತಾಯಿ ತನ್ನ ಮಗಳು ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾಳೆ. ಆಕೆಯನ್ನು ಬಲಾತ್ಕಾರ ಮಾಡಲಾಗ್ತದೆ. ಹಾಗೆ ಆತನ ಕ್ಲಾಸ್ಮೇಟೇ, ಆಕೆಯ ಕ್ಲಾಸ್ಮೇಟೇ ಆತಗೆ ಅನ್ಯಾಯ ಮಾಡಿದ್ದಾನೆ ಸದ್ದಾಂ ಹುಸೇನ್ ಅಂತ ಹೇಳಿ ಒಂದು ದೂರನ್ನು ತಗೊಂಡು ಬರ್ತಾಳೆ. ಸಣ್ಣ ಕರಿಯಮ್ಮ ಅಂತ ಹೇಳಿ 38 ವರ್ಷದ ಆಕೆ 7:45ಕ್ಕೆ ಒಂದು ದೂರನ್ನು ತಗೊಂಡ್ಬರ್ತಾರೆ ನವನಗರ ಪೊಲೀಸ್ ಸ್ಟೇಷನ್ಗೆ. ಏನಾಗಿತ್ತು ಅಂದರೆ, ಆಕೆ ಅಮರ್ಗೋಳದ, ಅಂದರೆ ಇವರು ಅಮರ್ಗೋಳ ನಿವಾಸಿಗಳು, ಆಕೆಗೆ ಒಬ್ಬ ಮಗಳಿರ್ತಾಳೆ, ಇವರು SC ಸಮುದಾಯಕ್ಕೆ ಸೇರಿದವರು. ಈಗ ಆ ಯುವತಿಯನ್ನು ಈತ ದುರ್ಬಳಕೆ ಮಾಡ್ಕೊಂಡಿದ್ದಾನೆ. ಆಕೆ ವಾಂತಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು ಮೊನ್ನೆ 2ನೇ ತಾರೀಕು. ಯಾಕೆ ಅಂತೇಳಿ ನಾವು ಕಿಮ್ಸಿಗೆ ಅಡ್ಮಿಟ್ ಮಾಡಿದಾಗ ಅದು ವಾಂತಿ ನಿಲ್ದಾಗಿತ್ತು. ಕಡೆಗೆ ಡಾಕ್ಟ್ರು ಆಕೆಯನ್ನು ಟೆಸ್ಟ್ ಮಾಡಿದಾಗ ಆಕೆ ಪ್ರೆಗ್ನೆಂಟ್ ಅಂತ ಹೇಳ್ತಾರೆ. ಆಕೆ ಇನ್ನೂ PUC ಮುಗಿಸಿ ಬಂದಿರೋ, ಈಗ ಡಿಗ್ರಿ ಹಾಸ್ಟೆಲ್ನಲ್ಲಿದ್ದಾಳೆ, ಮೈನರ್ ಆಕೆ, 17 ವರ್ಷ ಆಕಿದ್ದು. ಕಿಮ್ಸಿಗೆ ದಾಖಲೆ ಮಾಡಿದಾಗ ಆ ತಾಯಿಯ ಮನಸ್ಥಿತಿ ಯಾವ ರೀತಿ ಇತ್ತು ಅಂತಂದರೆ, ಈಗ ಸದ್ದಾಂ ಹುಸೇನ್ ಒಂದು ವಿಡಿಯೋ ಇಟ್ಕೊಂಡು ಆಕೆಯನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ. ಇದೊಂದು ದರಿದ್ರ ಹೇಳ್ತಾರಲ್ಲ, ಈ ಪ್ರಜ್ವಲ್ ನಂತರ ಈ ಬರೀ ಇವೇ ಆಗ್ಬಿಟ್ಟಿದ್ದಾವ ಅಂತ ಹೇಳ್ಬೋದು. ಇಲ್ಲಿ ಸದ್ದಾಂ ಹಾಗೆ ಆ ಹುಡುಗಿ ಇಬ್ಬರು ಕ್ಲಾಸ್ಮೇಟ್ಸ್ PUCನಲ್ಲಿ. ಅವರು ನಿವೇದಿತಾ ಶಾಲೆಯಲ್ಲಿ ಇಬ್ಬರು ಕ್ಲಾಸ್ಮೇಟ್ಸ್. ನಂತರ ಅದನ್ನು ಮುಗಿಸಿ PUCಗೆ ಸರ್ಕಾರಿ PU ಕಾಲೇಜಿಗೆ ಸೇರಿರ್ತಾರೆ. ಅಲ್ಲಿ ಒಂದಿಷ್ಟು ಲವ್ ಆಗ್ತದೆ ಅಂತ ಹೇಳ್ತಾರೆ. ಅವರು ವರದಿನೆಲ್ಲ ಹಾಗೆ ಕೊಟ್ಟಿದ್ದಾರೆ. ಇಲ್ಲಿ ನವನಗರದ ಅದರ ರಜೆ ಬಿಟ್ಟ ಮೇಲೆ ಎಲ್ಲೇ ಒಂದು ಕಡೆ ಹೋಗೋಣ ಔಟಿಂಗ್ ಅಂತೇಳಿ ಆಕೆಯನ್ನು ಕರ್ಕೊಂಡು ಹೋಗ್ತಾನೆ. ಹೋದ್ಮೇಲೆ ಗುಡ್ಡದ ಹನುಮಂತ ದೇವಸ್ಥಾನ ಹಿಂದೆ ಹೋಗಿ ಆಕೆಯ ಇಚ್ಛೆಗೆ ವಿರುದ್ಧವಾಗಿ ಅಲ್ಲಿ ನನಗೆ ಬೇಡ, ಮದುವೆ ಆದ್ಮೇಲೆ ನೋಡೋಣ ಅಂತ ಹೇಳಿದ್ರು ಕೂಡ ಕೇಳಿಲ್ಲ, ಒತ್ತಾಯದಿಂದ ಸಂಭೋಗ ಮಾಡ್ದ. ಕಡೆಗೆ ಜೀವ ಬೆದರಿಕೆ ಹಾಕಿದ. ಈಗ 3ನೇ ತಾರೀಕಿಗೆ ಈ ಸದ್ದಾಂ ನಿಂಬುವಾಲಿ ಅಂತ ಹೇಳಿ ಆತನ ಮೇಲೆ ಇದು ಜಾತಿ ನಿಂದನೆ ಹಾಗೆ ರೇಪ್ ಕೇಸು ಒಂದು ಆಗ್ತದೆ. ಬಿಜೆಪಿ ಹಿಂದೂ ಪರ ಸಂಘಟನೆಗಳು ಅಲ್ಲಿ ರೊಚ್ಚಿಗೆದ್ದು ನಿಂತ್ಕೊಂಡಿದ್ರು, ಜಮಾ ಆಗಿದ್ರು, ಸದ್ದಾಮನ್ನ ಅರೆಸ್ಟ್ ಮಾಡಿ ಅಂತ ಹೇಳಿ. ರೇಣುಕಾ ಮೇಡಮ್ ಅವರು, ಕಮಿಷನರ್ ಆಫ್ ಪೊಲೀಸ್ ಅವರು 100% ನಾವು ಸ್ಪಂದಿಸ್ತೀವಿ, ಅವನು ಏನಿಲ್ಲೋ ಅರೆಸ್ಟ್ ಮಾಡ್ತೀವಿ ಅಂತೇಳಿ ಹಂಗೆ ಹೇಳ್ದಂಗೆ ನಡ್ಕೊಂಡ್ರು. ಒಂದು ತಾಸು 2 ತಾಸಿನಲ್ಲಿ ಆತನನ್ನು ಎಡೆಮುರಿ ಕಟ್ಟಿ ಎಳ್ಕೊಂಡು ಬರ್ತಾರೆ. ವಿದ್ಯಾಗಿರಿ ಟೀಮನ್ನು ಕಳಿಸಿದ್ದಾರೆ, ಕರ್ಕೊಂಬಂದಿದ್ದಾರೆ. ಈಗ ಮುಂದೆ ಏನಾಗತ್ತೆ ಅಂತ ಹೇಳಿ ಅದು ತನಿಖೆಯಲ್ಲಿ ಗೊತ್ತಾಗ್ತದೆ. ಈಗ ಆ ಸ್ಟ್ರೈಕ್ ಹಾಗೆ ಆ ತಾಯಿ ಏನು ಹೇಳ್ತಾಳೆ ಆ ಚಿತ್ರಣವನ್ನು ನಿಮಗೆ ತೋರಿಸ್ತೀವಿ, ಬನ್ನಿ.
ಬಂಧಿಸಬೇಕು, ಬಂಧಿಸಬೇಕು ಸರ್ಕಾರಕ್ಕೆ ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ.
ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಬಂಧಿಸಬೇಕು, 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 ಬಂಧಿಸಬೇಕು.
ಓಲೈಕೆ ರಾಜಕಾರಣ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ನಿಲ್ಲಲಿ, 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 ನಿಲ್ಲಲಿ.
ಕೊಲೆಗಡಕರನ್ನ ಕುಮ್ಮಕ್ಕು ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕೊಲೆಗಡಕರನ್ನ ಸಪೋರ್ಟ್ ಮಾಡುತ್ತಿರುವ ಸಿದ್ದರಾಮಯ್ಯನವರಿಗೆ, ಕೊಲೆಗಡಕರನ್ನ ಸಾಥ್ ಕೊಡುತ್ತಿರುವ ಸಿದ್ದರಾಮಯ್ಯನವರಿಗೆ.
ನನ್ನ ಶಾಲೆ ಒಳಗೆ ಸ್ನೇಹ ಪ್ರೀತಿ ಅಂತನ್ನೋ ಹೆಸರಿನೊಳಗೆ ಕರ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡಿ ನಿರ್ಜನ ಪ್ರದೇಶದೊಳಗೆ ಅವಳ ಮೇಲೆ ಅತ್ಯಾಚಾರ ಮಾಡಿದಾನೆ. ಅವಳನ್ನ ಫೋಟೋಗಳನ್ನ ಇಟ್ಕೊಂಡು ಕೆಸಲ್ ಏನು ಮಾಡ್ಯಾನಂದ್ರೆ ಜೀವ ಬೆದರಿಕೆ ಹಾಕ್ಯಾನ. ನೀನು ಇವತ್ತು ನನ್ನ ಕೂಟ ಬರಲಿಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಫೋಟೋ ತೋರಿಸ್ತೀನಿ ಅನ್ನೋ ಹೆದರಿಕೆ ಹಾಕಿದ್ದಕ್ಕೆ ಆ ಹುಡುಗಿ ಅವ್ನು ನಿನ್ನ ಮನೆಯೊಳಗೆ ಹೇಳಿ ನನಗೆ ದಾಂಧಲೆ ಆಕೇತಿ ಅನ್ನೋ ಇದಕ್ಕೆ ಹೆದರಿ ಅವ್ನ ಕೂಟ ಹೋಗ್ಯಾಳ. ಆಮೇಲೆ ಆ ಹುಡುಗಿಗೆ ಅತ್ಯಾಚಾರ ಆಗೈತಿ. ನಿನ್ನೆ KMC ಒಳಗೆ ಅದು ಕೇಸಾಗಿ MLC ಆಗೈತಿ. ಇನ್ನೂ ಕಸ್ಟಡಿಗೆ ತೊಗೊಳಕ್ಕೆ ತಯಾರಿಲ್ಲ. ನೀವೇನಾರ ಪೊಲೀಸ್ ಸ್ಟೇಷನಿಗೆ ಅದು ಹೋದ್ರಿ ಅಂದ್ರೆ ತಂದೆ ತಾಯಿನ ಕೊಲೆ ಮಾಡಿ ನಾನು ಪೊಲೀಸ್ ಸ್ಟೇಷನ್ ಒಳಗೆ ಹೋಗ್ತೇನೆ ಅನ್ನೋ ಧಮ್ಕಿ ಕೂಡ ಅವ್ನು ಹಾಕ್ಯಾನ. ಆ ಹೆದರಿಕೆ ಮೇಲೆ ತಂದೆ ತಾಯಿ ಕೂಡ ಆರಾಮಿಲ್ಲಾರ್ದ ಒಂದು ಸ್ವಲ್ಪ ತ್ರಾಸು ಮಾಡ್ಕೊಂಡಾರ. ಈಗ ಅತ್ಯಾಚಾರ ಮಾಡಿ ಕೆಲಸ ಇವರು ಇಷ್ಟು ಧಮ್ಕಿ ಹಾಕಿ ಬದುಕ್ತಾರ ಅಂತಂದ್ರೆ ಇವತ್ತು ಸರ್ಕಾರ ಏನು ಮಾಡಾಕತ್ತೈತಿ, ಆಮೇಲೆ ಕಾನೂನು ಸುವ್ಯವಸ್ಥೆ ಏನಾಗೈತಿ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಇವತ್ತು ಏನು ಇವರು ಕಾಂಗ್ರೆಸ್ನ ತುಷ್ಟೀಕರಣ ಐತಲ್ಲ, ಮುಸ್ಲಿಂ ಓಲೈಕೆ ಮಾಡ್ಕೊಂಡು ನೀವು ಬೇಲ್ ತೊಗೊಂಬರಕ್ಕೆ ನೀವು ಗಟ್ಟಿಯಾಗಿ ನಿಂತೀರಿ. ನಮ್ಮ ಹಿಂದೂಗಳನ್ನ ಈ ಥರ ಅನ್ಯಾಯಕ್ಕೆ ಒಳಗೆ ಮಾಡಿ ಸ್ಟೇಷನಿಗೆ ಆಮೇಲೆ ಕೋರ್ಟಿಗೆ ಈಗ ನಾವು ಹೋರಾಟ ಮಾಡಕ್ಕೆ ಬಂದವ್ರ ಮೇಲೇನು ಕೇಸ್ ಹಾಕೋದು, ಈ ತರಹದ ಕೆಲಸಗಳು ನಡೀತಾ ಇದ್ದಾವೆ. ಈಗ ಸರ್ಕಾರಕ್ಕೆ ನಮ್ಮದು ಏನಂತಂದ್ರೆ ನಿಮಗೇನಾರ ಹಿಂದೂಗಳದ್ದು ಬೇಡ ಅಂತಂದ್ರೆ ಒಮ್ಮೆ ಎಲ್ಲರನ್ನೂ ಏನಾರ ಮಾಡಿಬಿಡ್ರಿ ನೀವು. ನಾವು ಬದುಕಾಕ ಇಲ್ಲ ಅಂತಂದ್ರೆ ರಾತ್ರಿ 12 ಗಂಟೆಗೆ ಅಡ್ಡಾಡಿದ್ರೆ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಗ್ತೈತಿ ಅಂತಂದು ಹೇಳಿ ಹೋದ್ರೆ, ಆದ್ರೆ ಇವತ್ತು ಹಗಲೂ ಹೋಗೋಕ್ಕಾಗಂಗಿಲ್ಲ, ಶಾಲಿಗೂ ಹೋಗೋಕ್ಕಾಗಂಗಿಲ್ಲ. ಕಾಲೇಜಿಗೆ ಹೋದ್ರೆ ಮರ್ಡ್ರ್ ಆಕೈತಿ, ಶಾಲಿಗೆ ಹೋದ್ರೆ ಅತ್ಯಾಚಾರ ಆಕೈತಿ. ಇವತ್ತು ಮನಿಯೊಳಗೆ ಏನಾರ ಮಾತಾಡಿದ್ವಿ ಅಂದ್ರೆ ಮನೆ ಮುಂದೆ ಆಟೋ ನಿಲ್ಸಿದ್ರೆ ಮನೆ ಹೋಗಿ ಹೊಡಿತಾರೆ. ಇದು ಏನು ನಡ್ಯಾಕತ್ತೈತಿ ಈ ರಾಜ್ಯದೊಳಗೆ ಅಥವಾ ಈ ನಮ್ಮ ಹುಬ್ಬಳ್ಳಿ ಧಾರವಾಡ ಒಳಗೆ ಏನು ನಡ್ಯಾಕತ್ತೈತಿ ಅನ್ನೋದು ನಮಗೂ ತಿಳಿಲಾರ್ದಂಗೆ ಆಗೈತಿ. ದಯವಿಟ್ಟು ಕಠಿಣ ಕ್ರಮ ಇವ್ರಿಗೆ ಏನಂತಂದ್ರೆ ಒಂದು ಇದ್ದಲ್ಲೇನ ನಿಮ್ಗೆ ಪ್ರೂಫ್ ಅಂತೂ ಸಿಕ್ಕೇ ಸಿಕ್ಕಿರ್ತೈತಿ. ಆ ಸ್ಪಾಟ್ನೊಳಗೆ ನೀವು ಒಂದು ಶಿಕ್ಷೆ ಆಗುವಂಥದ್ದು ಕಾನೂನು ಇವತ್ತು ಭಾರತದೊಳಗೆ ಜಾರಿ ಆಗ್ಬೇಕು ಅನ್ನೋದು ನಮ್ಮ ಮನವಿ.
ಅಪ್ರಾಪ್ತೆ ಬಾಲಕಿ ಆ ಹುಡುಗನಿಗೆ ಹೇಳ್ತಾಳಂತ, ಏನಂತ, ನಮ್ಮ ಜಾತಿ ಬೇರೆ ನಿಮ್ಮ ಜಾತಿ ಬೇರೆ, ಇವೆಲ್ಲ ಬ್ಯಾಡ ಅಂತ ಅಂದಾಗೂ ನಾನು ನೋಡ್ಕೋತೀನಿ, ನಿಮ್ಮಪ್ಪ ನಿಮ್ಮ ಅವ್ವನ ಮರ್ಡರ್ ಮಾಡಿದಾದ್ರೂ ನಾನು ನಿನ್ನನ್ನು ಇಟ್ಕೋತೀನಿ, ನಾ ಮದುವೆ ಮಾಡ್ಕೊತೀನಿ ಅಂತ ಹೇಳಿದ್ನಂತ. ಹಂಗೆ ಹೇಳಿ ಆ ಹುಡುಗಿನ ಮೋಸ ಮಾಡ್ಯಾನೀಗ. ಮೋಸ ಮಾಡೋದ್ರ ಜೊತೆಗೆ ಫೋನ್ ಮಾಡಿ ನಿಮ್ಮ ಅಪ್ಪರನ್ನು ಮರ್ಡರ್ ಮಾಡ್ತೀನಿ, ನಿಮ್ಮ ಅವ್ವನೂ ಮರ್ಡರ್ ಮಾಡ್ತೀನಿ ಅಂತ ಹೇಳ್ತಾನೆ. ಇದು ಈ ಹಿಂದೆನೂ ಒಬ್ಬರ ಕ್ರಿಶ್ಚಿಯನ್ ಅಂದ್ರೆ ಮತಾಂತರದ ಕೇಸ್ ಆಗಿತ್ತು ಇದೇ ಸ್ಟೇಷನ್ದಲ್ಲಿ. ಅವಾಗೂ ನಾವು ಕಂಟಿನ್ಯೂ 8 ತಾಸು ಹೋರಾಟ ಮಾಡಿದ್ರು ಪೊಲೀಸರು ಯಾರನ್ನು ಅವನನ್ನು ಬಂಧಿಸಲಿಲ್ಲ. ಅವಾಗೂ ನಾವು ಬರಗೈಲಿನ ಹೋದ್ವಿ. ಹಂಗೆ ಈಗೂ ಅದನ್ನು ಮಾಡತ್ತಾರೆ. ಈ ನಿನ್ನೆ ರಾತ್ರಿ ಆಗಿದ್ದ ಕೇಸ್ ಇಲ್ಲಿವರೆಗೂ ಬಂಧಿಸಿಲ್ಲ. ಈಗ ಪ್ರಕರಣ ತೊಗೊಂಡಾರ. ಈಗ ಬರೇ ಇದಾಗ್ಬಿಟ್ಟೈತಿ. ರಾಜ್ಯ ಸರ್ಕಾರ ಏನಾಗ್ಬಿಟ್ಟೈತಿ, 5 ಗ್ಯಾರಂಟಿ ಕೊಟ್ಟಿಲ್ಲ ಅವ್ರು, 6 ಗ್ಯಾರಂಟಿ ಕೊಟ್ಟಾರ. ಏನಂದ್ರೆ ಹಿಂದುಳಿದ ವರ್ಗದ ಹೆಣ್ಮಕ್ಳನ್ನ ನಂಬಿಸಿ ಮೋಸ ಮಾಡ್ರಿ, ನಿಮ್ಗೆ ಕೋಟಿಗಟ್ಟಲೆ ಕೊಡ್ತೇವೆ ಅನ್ನೋದು ಇದು 6ನೇ ಗ್ಯಾರಂಟಿ ಯಾರ್ದು, ಸಿದ್ದರಾಮಯ್ಯವ್ರದ್ದು. ಹಂಗಾಗ್ಬಿಟ್ಟೈತಿ ಪರಿಸ್ಥಿತಿ. ಬರೇ ಇದನ್ನು ಮಾಡ್ಕೊಂತ ಹೊಂಟ್ಬಿಟ್ರೆ ಈಗ ಎಲೆಕ್ಷನ್ ನಡ್ದೈತಿ, ಎಲೆಕ್ಷನ್ ಟೈಮ್ನಾಗ ಇಂಥವು ಮಾಡಿಬಿಟ್ರೆ ಮತ್ತೆ ಓಲೈಕೆ ಆಗ್ತಾರ, ಮತ್ತು ಮುಸಲ್ಮಾನರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವೋಟಿಂಗ್ಸ್ ಮಾಡ್ತಾರೆ ಅನ್ನೋದು ಅವ್ರ ನಂಬಿಕೆ ಆಗಿ ಇಂಥವೆಲ್ಲ ಕೇಸ್ಗಳು ಈಗ ನೋಡಿ ಮೊನ್ನೆ ನೇಹಾಂದಾಗೈತಿ, ಈಗ ಹಿಂಗಾಗೈತಿ. ನಾವು ಒಂದೇ ಕೇಳ್ಕೊಳ್ಳೋದು, ಅವತ್ತೂ ನಮ್ಗೆ ಮತಾಂತರ ಆದಾಗ ಮೋಸ ಆಗೈತಿ, ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ. ಈಗೂ ನಮ್ಗೆ ಹಂಗೆ ಮಾಡತ್ತಾರ. ಕೂಡಲೇ ಅವನನ್ನು ಅರೆಸ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ನಾವು ಇಲ್ಲಿಂದ ಕದ್ಲಂಗಿಲ್ಲ, ಇನ್ನೂ ದೊಡ್ಡ ಮಟ್ಟದ ಹೋರಾಟ ಆಗತ್ತೆ.